ಇದೇ ಹಾಲುಮತ ಪರಂಪರೆಯೊಳಗೆ ಪಂಚಮಸಾಲಿ ಲಿಂಗಾಯತ ಸಮುದಾಯದೊಳಗೆ ಹುಟ್ಟಿರ್ತಕ್ಕಂಥ ಚನ್ನಬಸಪ್ಪ ಗೌಡ್ರ ಪುಣ್ಯಾತ್ಮರು ಜೇವರ್ಗಿ ತಾಲೂಕಿನೊಳಗೆ ಹುಲಜಂತಿ ಮಾಳಿಂಗರಾಯನ ಜಾತ್ರೆಗೆ ಹೋಗ್ಬೇಕಂತ ಆತ ತೌಕದಾಗ ಅದಾನ. ಅವರಪ್ಪ ಅಂತಾನ ಕುರುಬರದ ಹಾಡ ಹಾಡಿ ಕುಲ ಕೆಡಿಸಿಟ್ಟು ತಿಳ್ಕೊಂಡು ಅವ್ ಬೈತಾನ. ಪುಣ್ಯಾತ್ಮರು ಏನಾಗ್ತದ ಅಂತ ಕೇಳಿದ್ರೆ 12 ಕೂರಿಗೆ ಜಮೀನನ್ನು ಬಿತ್ತಬೇಕು, ಬಿತ್ತಿನಿ ಜಾತ್ರೆಗೆ ಹೋಗಂತಕ್ಕಂಥ ಸಂದೇಶ ಕೊಟ್ಟಾಗ ಆ ಹೋಗಿ ಹೊಲಕ್ಕೆ ಪುಣ್ಯಾತ್ಮರೇ ಕುರಿಗೆ ಕೊಳ್ ಕಟ್ತಾನ, ಮಂಡಿ ಕಟ್ತಾನ, ತನ್ನ ಉಡ್ಚಿಲಕ್ಕೆ ತನ್ನ ಸೊಂಟಕ್ಕೆ ಉಡ್ಚಿಲ ಕಟ್ಕೋತಾನ, ಉಡ್ಚಿಲದಾಗ ಕೈ ಹಾಕಿ ಮಂಡಿ ಮೇಲೆ ಜ್ವಾಳದ ಮುಟ್ಟಿಗೆ ಹಿಡಿದು ಬಿಡ್ತಾನ. ಡಂಕನಾಡ ದೈಗೊಂಡ ಗೌಡನ ಮಾರ್ಗ ಹಚ್ಚಿದ ಬಳಿಕ ಬೀಜ ತೆಳಗ ಬಿಟ್ಟಿಲ್ಲ, ಹೊಲ ಎಲ್ಲ ತಿರುಗಿ ಬಿಟ್ಟು ಕೂರಿಗೆ ಬೀಜ ಬಿಟ್ಟಿಲ್ಲ, ಹೊಲ ಎಲ್ಲ ತಿರುಗಿ ಬಿಡ್ತು. ಅಂತ ಸಂದೊಳಗ ಹುಲಜಂತಿ ಹೋಗ್ಬೇಕು, ಭಗವಂತನ ಜಾತ್ರೆಗೆ ಒಳಗ ನಾನು ಹಾಡಬೇಕು ಅಂದ ಒಂದು ಗುರಿ ಇತ್ತು ಅವನಿಗೆ. ಆ ಚೀಲ ಪುಣ್ಯಾತ್ಮರ ಜಾಳ ಬಿಟ್ಟಿಲ್ಲ, ನಮ್ಮಪ್ಪ ಹೊಡಿತಾನ ತಿಳ್ಕೊಂಡು ಚೀಲ ಒಂದು ಕಣಕಿ ಬಣಿವಾಗ ಮುಚ್ಚಿಟ್ಬಿಟ್ಟಿದ್ದ. ಅಪ್ಪ ಸಾಯಂಕಾಲ ಬಂದು ಎತ್ತಿಗೆ ಮೇವು ಹಾಕ್ಬೇಕತ್ತನ, ಬಣಿವಾನ ಚೀಲ ನೋಡಿದ, ಮಗ ಜ್ವಾಳನ ಬಿಟ್ಟಿಲ್ಲ, ಬರ್ಲಿ ಮನೆಗೆ ಅಂತ. ಹುಲಜಂತಿ ಒಳಗ 3 ದಿವಸ ಹಾಡಿದ, ಭಗವಂತನ ಮುಂಡಾಸ ದರ್ಶನ ಮಾಡ್ಕೊಂಡ ವಾಪಸ್ ಬರೋ ಕಾಲಕ್ಕ ಭಗವಂತ ಹೇಳ್ತಾನ ಮಾಳಿಂಗರಾಯಪ್ಪ, ಇದು ಭಂಡಾರದ ನನ್ನ ಋಣ ಕೊನೆಯದೈತಿ, ಯಾಕಂದ್ರ ನಾನು ಬೀಜ ಬಿಟ್ಟಿಲ್ಲ, ನಮ್ಮಪ್ಪ ಇನ್ನು ಈ ಹಾಡನ್ನು ಹಾಡಗುಡುದಿಲ್ಲ, ಅದಕ್ಕೆಲ್ಲವೂ ನಿನ್ನ ಮೇಲೆ ಭಾರ ತಿಳ್ಕೊಂಡು ಭಗವಂತಗೆ ನಮಸ್ಕಾರ ಮಾಡಿ ಬಂದು ಮನಕೋತಾನ ಮನೆಯೊಳಗೆ.